ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೊಟ್ಟೂರಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಅಕ್ರಮ ಭೂಸ್ವಾಧೀನ ಹಾಗೂ ರೈತರ ಬಂಧನವನ್ನು ವಿರೋಧಿಸಿ ಪ್ರತಿಭಟನೆ ನಡೆಯಿತು. ದೇವನಹಳ್ಳಿ ತಾಲೂಕಿನಲ್ಲಿ ಕೆಐಎಡಿಬಿಯಲ್ಲಿ ನಡೆಯುತ್ತಿರುವ ಅಕ್ರಮ ಭೂಸ್ವಾಧೀನ ವಿರೋಧಿ ಚಳುವಳಿಯಲ್ಲಿ ನಿರತರಾದ ರೈತರನ್ನು ಯಾವುದೇ ಮುನ್ಸೂಚನೆ ಕೊಡದೆ ಬಂಧಿಸಿರುವ ಪೊಲೀಸ್ ಆಯುಕ್ತರಾದ ಸಚಿತ್ ಕುಮಾರ್ ಅವರನ್ನು ಕೂಡಲೇ ಅಮಾನತುಗೊಳಿಸಬೇಕು ಹಾಗೂ 13 ಹಳ್ಳಿಗಳ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಿ ಅಲ್ಲಿನ ರೈತರಿಗೆ ಭೂಮಿಯನ್ನು ಹಿಂತಿರುಗಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕಾ ಸಮಿತಿಯವರು ಆಗ್ರಹಿಸಿ ತಹಶೀಲ್ದಾರ್ ಅವರಾದ ಅಂಬರೀಶ್ ಅವರಿಗೆ ಮನವಿ ಸಲ್ಲಿಸಿದರು. ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಮಾತನಾಡಿದ ಮುಖಂಡರಾದ ಮಲ್ಲಿಕಾರ್ಜುನ್ ಹಾಗೂ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಬರ್ಮಣ್ಣ ಇವರು ತೀವ್ರವಾಗಿ ಖಂಡಿಸಿದರು. ಮುಖಂಡರಾದ ಮಂಜುನಾಥ್, ಹನುಮಂತಪ್ಪ, ಕರಿಬಸವರಾಜ್, ಹಾಲಪ್ಪ, ಅಂಜಿನಿ, ಚಂದ್ರಪ್ಪ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ TM, BSP news, Vijayanagara ಜಿಲ್ಲೆ ಕೊಟ್ಟೂರು.
ಎಲ್ಲ ಪ್ರಗತಿಪರ ಸಂಘಟನೆಗಳ ವತಿಯಿಂದ ದೇವನಹಳ್ಳಿ ತಾಲೂಕಿನಲ್ಲಿ ನಡೆಯುತ್ತಿರುವಂಥ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಡಬೇಕು ಮತ್ತು ರೈತರಿಗೆ ಆಗ್ತಿರುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅಂತ ಹೇಳಿ ನಾವು ಮುಖ್ಯಮಂತ್ರಿ ತಾವು ಒತ್ತಾಯ ಮಾಡಿ ಮನವಿ ಪತ್ರವನ್ನು ಕೊಟ್ಟಿದ್ವಿ. ಅದನ್ನು ನಿಯಮಾನುಸಾರ ಪರಿಶೀಲನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಧನ್ಯವಾದ.
ತಾಲೂಕಿನಲ್ಲಿ KIADB ಯಲ್ಲಿ ನಡೆಯುತ್ತಿರುವ ಅಕ್ರಮ ಭೂ ಸ್ವಾಧೀನ ಮತ್ತು ರೈತರ ಬಂಧನ ವಿರೋಧಿಸಿ ಮಾನ್ಯರೇ, ದೇವನಹಳ್ಳಿ ತಾಲೂಕಿನಲ್ಲಿ KIADB ನಲ್ಲಿ ಎಲ್ಲಿ ನಡೆಯುತ್ತಿರುವ ಅಕ್ರಮ ಭೂ ಸ್ವಾಧೀನ ವಿರೋಧಿಸಿ ನಡೆದ ಚಳುವಳಿಯಲ್ಲಿ, ಮೊನ್ನೆ ನಡೆದ ಚಳುವಳಿಯಲ್ಲಿ ಮೊನ್ನೆ ಯಾವುದೇ ಮುನ್ಸೂಚನೆ ಕೊಡದೆ ಕರ್ತವ್ಯ ಲೋಪವೆಸಗಿ ಅಕ್ರಮ ಮತ್ತು ಅಮಾನುಷವಾಗಿ ದೌರ್ಜನ್ಯ ನಡೆಸಿ ಧರಣಿ ನಿರತರನ್ನು ಬಂಧನ ಮಾಡಿಸಿರುವ ಪೊಲೀಸ್ ಉಪಾಯುಕ್ತರಾದ ಸಚಿತ್ ಕುಮಾರ್ ಅವರನ್ನು ಈ ಕೂಡಲೇ ಅಮಾನತುಗೊಳಿಸಬೇಕು ಹಾಗೂ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ 13 ಹಳ್ಳಿಗಳ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು
ಎಲ್ಲ ಒಕ್ಕೂಟವಾಗಿ ನಾವು ಬೆಂಬಲನೂ ಕೊಡ್ತೀವಿ. ಆದರೆ ರೈತರಿಗೆ ಮಾಡ್ತಕ್ಕಂಥ ಅವ್ರಿಗೆ ಬರೀ ಹಗಲೆಲ್ಲ ಅಡ್ಡಾಡಿ ನಮ್ಮ ರೈತರು ಭಾಳ ಕಷ್ಟಪಟ್ಟು ಇದನ್ನು ಮಾಡ್ಯಾರ. ದಯಮಾಡಿ ಯಾರಿಗೂ ಅಕ್ಕಿ ಕಾರ್ಡು ಅಥವಾ ಗೃಹಲಕ್ಷ್ಮಿಗಳು ನಾವೇ ರೊಕ್ಕ ಕೊಡಂತ ಅವ್ರ ತಕ್ಕ ಹೋಗಿದ್ದಿಲ್ಲ.
ಬೇಕೇ ಬೇಕು.
ಕೊಟ್ಟೂರಿನ ಪ್ರಗತಿಪರ ಸಂಘಟನೆಗಳ ಒಗ್ಗಟ್ಟಿಗೆ
ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ, ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ, ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹಲೋ
ಚಳವಳಿ ನಿರತ ಧರಣಿ ನಿರತರನ್ನು ಅರೆಸ್ಟ್ ಮಾಡಿರುವ ಪೊಲೀಸ್ ಇಲಾಖೆಗೆ,
ರಾಜು, ಅದೇ ಆತ ಬಂದಾರ ಪೊಲೀಸು.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ
ಆತ ಪೊಲೀಸ್ ನಿನ್ನೆ ಬಡ್ದು ಹೋದ್ನಲ್ಲ, ಆತ ಬಂದಾನ.
ಬೇಕೇ ಬೇಕು.
ಸ್ವಲ್ಪ ಸ್ವಾಮಿ ಫೋನ್ ಮಾಡು.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಸ್ವಾಮಿಗೆ ಫೋನ್ ಮಾಡ್ಬೇಕಾಯ್ತು.
ರೈತ ವಿರೋಧಿ ಭೂ ಕಬಳಿ ಮಾಡಿದಂತ ರೈತ.
ಅದು ಸ್ವಿಚ್ ಆಫ್ ಅಂತ ಬರಲಿಲ್ಲ.
ದೇವನಹಳ್ಳಿ ತಾಲೂಕಿನಲ್ಲಿ ಆಸ್ತಿ ಕಬಳಿಸ ಬಡವರ ಆಸ್ತಿ ಕಬಳಿಸಿರುವ ಸರ್ಕಾರಕ್ಕೆ
ಹಾಂ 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 ಅಲ್ಲ.
ಅವರ ಸಭೆ ಮಾನ್ಯ ಮುಖ್ಯಮಂತ್ರಿಗಳು ಸಭೆ ಕರೆದು ಈ ಸಮಸ್ಯೆಯನ್ನು ರೈತರ ಪರವಾಗಿ ಬಗೆಹರಿಸಬೇಕೆಂದು ಈ ಮೂಲಕ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಪ್ರಗತಿಪರ ಸಂಘಟನೆಗಳು ಒತ್ತಾಯಿಸುತ್ತವೆ.
ಈಗ ನಮ್ಮ ತಾಲೂಕು ಅಮರೇಶ್ ಸರ್ ಅವರು ನಮ್ಮ ರೈತರ ಮನವಿಯನ್ನು ಸ್ವೀಕರಿಸಕ ಬಂದಿದ್ದಾರೆ. ಅವರಿಗೆ ನಾವು ಮನವಿಯನ್ನು ಎಲ್ಲ ನಮ್ಮ ಪ್ರಗತಿಪರ ಸಂಘಟನೆಗಳು, ಮಹಿಳೆಯರು, ಪ್ರತಿಯೊಬ್ಬ ಸಂಘಟನೆ ಇವತ್ತು ನಾವು ದೇವನಹಳ್ಳಿಯಲ್ಲಿ ನಡೆದಂಥ ನಮ್ಮ ರೈತ ಘಟನೆಗೆ ಸ್ಪಂದಿಸಿ ಇವತ್ತು ನಾವು ಅವರಿಗೆ ಮನವಿ ಪತ್ರವನ್ನು ಸ್ವೀಕರಿಸ್ತಾ ಇದ್ದೀವಿ.
ಇಲ್ಲ, ಒಂದೇ ಸೇರಿಸ್ಕೊಟ್ಟು.
ಗಿಡ ಗಿಡ ಗಿಡ.
ಒಂದೇ ತಗ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಈಗ ಒಂದು ನಾಲ್ಕು ಮಾತಾಡ್ತಾರೆ.